Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ವಿಶ್ವನಾಥ್ ಗೌಡ ಮತ್ತು ಅವರ ಕುಟುಂಬಸ್ಥರು, ವಿಶ್ವನಾಥ್ ರೆಡ್ಡಿ ಮತ್ತೆ ಅವರ ಕುಟುಂಬಸ್ಥರು ವಿನಾಯಕ ಫ್ಯೂಲ್ಸ್ ಅಂತ ಏನು ಇವತ್ತು ಪೆಟ್ರೋಲ್ ಬಂಕ್ ಓಪನ್ ಮಾಡ್ತಿದ್ದಾರೆ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ, ಸಾರ್ವಜನಿಕರಿಗೆ ಒಳ್ಳೆ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಪೆಟ್ರೋಲ್ ಮತ್ತೆ ಡೀಸೆಲ್ ಕೊಡ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಏನು ಹೆಚ್ ಪಿ ಬಂಕ್ ಒಂದು ಒಳ್ಳೆ ಒ ಎಂ ಸಿ ಗೌರ್ಮೆಂಟ್ ಕಂಪನಿದು ಬಹಳ ಮುಂಚೂಣಿಯಲ್ಲಿ ಕೆಲಸ ಮಾಡ್ತದೆ. I O C, B P C, H H P ಮೂರು ಕಂಪನಿಗಳು ಬಹಳ ವಿಜೃಂಭಣೆಯಿಂದ ನಮ್ಮ ದೇಶಕ್ಕೆ ಸುಮಾರು ಟ್ವೆಂಟಿ ಪರ್ಸೆಂಟ್ ರೆವಿನ್ಯೂ ಜನರೇಟ್ ಮಾಡ್ತದೆ. ಇಡೀ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಬಜೆಟ್ ಅಲ್ಲಿ ಏನು ಅವರು ಸ ಘೋಷಣೆ ಮಾಡ್ತಾರೋ twenty percent revenue is being generated by Indian Oil, H P C ಮತ್ತೆ ಬಿ ಪಿ ಸಿ. ಸೊ ಒಳ್ ಬಹಳ ಒಳ್ಳೆ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಒಳ್ಳೆ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಡೀಸೆಲ್ ಸಪ್ಲೈ ಮಾಡ್ತಾರೆ, ಪೆಟ್ರೋಲು. ಅದಕ್ಕೆ ಜನಕ್ಕೆ ಒಳ್ಳೆ ಒಳ್ಳೇದಾಗ್ಲಿ, ಒಳ್ಳೆ ಉಪಯೋಗವಂತ ಆಗ್ಲಿ ಅಂತ ಹೇಳ್ತಾ, ಮತ್ತೆ ವಿಶ್ವನಾಥ್ ರೆಡ್ಡಿ ಮತ್ತೆ ಅವರು ದಂಪತಿಗಳಿಗೆ ಒಳ್ಳೇದಾಗ್ಲಿ, ಒಳ್ಳೆ ಬಿಸ್ನೆಸ್ ಆಗ್ಲಿ, ಆರ್ಥಿಕವಾಗಿ ಅವರು ಬೆಳೀಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಮುಳಬಾಗಿಲಿಗೆ ಅತಿ ಹೆಚ್ಚು ಮತಗಳು ಕೊಟ್ಟಿದ್ದಾರೆ, ಮುಂದೆ ಏನು?
ಸರ್, ಇವಾಗ ಏನು ನಮ್ಮ ಅನುದಾನ ಅಲ್ಲಿ ಬಂದಿದೆಯೋ ಅದರಲ್ಲಿ ಏನು ಶಾಸಕರು ಒಂದು ಇದಲ್ಲ ಲೈಟ್ಸ್, ಅದೇನು ಲೈಟ್ಸ್ ಮುಳಬಾಗಿಲು ಟೌನ್ ಅಲ್ಲಿ ಬೇಕು ಅಂದಿದ್ದಕ್ಕೆ ಅದು ನಮ್ಮ ಅನುದಾನ ಕೊಟ್ಟಿದ್ದೀವಿ. ಮತ್ತೆ ನೆಕ್ಸ್ಟ್ ಸೆಕೆಂಡ್ ಫೇಸ್ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಬರುತ್ತೆ. ಅದನ್ನ ಮತ್ತೆ ನಾಯಕರು ಮತ್ತೆ ಶಾಸಕರು ಮತ್ತೆ ಏನ್ ಲಿಸ್ಟ್ ಕೊಡ್ತಾರೋ ಊರುಗಳಲ್ಲಿ ಏನು ಕೆಲಸ ಆಗ್ಬೇಕು ಅಂತ ಅದನ್ನು ಒಂದು ಪಟ್ಟಿ ಮಾಡಿ ಇದು ಮಾಡ್ತಾ ಇದೀವಿ. ಶಾಸಕರು ನಿನ್ನೆ ಹೇಳ್ತಾ ಇದ್ರು ಮುಳಬಾಗಿಲು ಮತ್ತೆ ಕೋಲಾರು ಮತ್ತೆ ಹಂಗೆ ಕಂಟಿನ್ಯೂಯೇಷನ್ ಇದ್ರದ್ದು ರೈಲ್ವೆ ಟ್ರ್ಯಾಕ್ ಒಂದು ರೈಲ್ವೆ ಏನು ಸರ್ವೆ ಆಗಿದೆಯೋ ಎರಡ್ ಸಾವಿರದ ಹನ್ನೆ ಹನ್ನೆರಡರಲ್ಲಿ ಅದನ್ನೊಂದು ಮಾಡ್ಕೊಡಿ ಅಂತ ಕೇಳ್ತಾ ಇದಾರೆ. ಅದು ಆಲ್ರೆಡಿ ನಾವು ಕೇಂದ್ರ ಸರ್ಕಾರದಲ್ಲಿ ಮಾತಾಡುವಾಗ ಲ್ಯಾಂಡ್ ಅಕ್ವಿಸಿಷನ್ ಸ್ಟೇಟ್ ಗೌರ್ಮೆಂಟ್ ಮಾಡಿಕೊಟ್ರೆ ರೈಲ್ವೆ ಪ್ರೋಸೆಸ್ ಏನಿದೆಯೋ ಆ ಪ್ರಾಜೆಕ್ಟ್ ನಾವು ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದನ್ನ ಆಲ್ರೆಡಿ ಇವಾಗ ಕೋಲಾರಿಂದ ನರಸಾಪುರ ಮತ್ತೆ ವೈಟ್ ಫೀಲ್ಡ್ ಏನ್ ಕೇಳಿದೀವೋ ಆಲ್ರೆಡಿ ನಮ್ಮ ಅಲ್ಲಿ ಇರೋ ಶಾಸಕರು ಮತ್ತೆ ಜಿಲ್ಲಾ ಮಂತ್ರಿಗಳಿಬ್ರು ಮುಖ್ಯಮಂತ್ರಿ ಹೋಗಿ ಭೇಟಿ ಮಾಡೋಣ ಅಂತಿದ್ದಾರೆ. ಅದು ಇದು ಎರಡು ಪ್ರಾಜೆಕ್ಟ್ಸ್ನ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಡಿ ಅಂತ ಒಂದು ಪತ್ರ ಕೊಡ್ತಾ ಇದೀವಿ. ಸೊ ರೈಲ್ವೆ ವಿಚಾರದಲ್ಲಿ ಅದೊಂದಿದೆ. ಮತ್ತೆ ಸಿಕ್ಸ್ ಲೇನ್ ಏನು ಆಗ್ಬೇಕು ಅಂತ ಏನು ಪ್ರಪೋಸಲ್ ಕೊಟ್ಟಿದೀವೋ ಅದು ಹೆಚ್ಚಾಗಿ ನಮ್ಮ ಮುಳಬಾಗಿಲು ಕ್ಷೇತ್ರದಲ್ಲೇ ಆಗುತ್ತೆ, ತಂಬಳ್ಳಿ ಬಿಟ್ರೆ. ಸೊ ಅದು ಒಂದು ನ್ಯಾಷನಲ್ ಹೈವೇದೊಂದು ಮತ್ತೆ ರೈಲ್ವೇಸ್ ಇವೆರಡು ಪ್ರಾಜೆಕ್ಟ್ಸ್ ರೆಡಿ ಮಾಡ್ತಾ ಇದೀವಿ. ತ್ರಿಬಲ್ ಆರ್ದು ಏನು ಒಂದು ಪ್ರಪೋಸಲ್ ಕೊಟ್ಟಿದೀವೋ ಅದು ಆಲ್ರೆಡಿ ನಮ್ಮ ಸೋಮಣ್ಣ ಸಾಹೇಬ್ರ ಹತ್ರ ಇದೆ. ಬಟ್ ಅದು ಅನುದಾನ ಮತ್ತೆ ಸ್ಟೇಟ್ ಗೌರ್ಮೆಂಟ್ ಮ್ಯಾಚಿಂಗ್ ಗ್ರಾಂಟ್ಸ್ ಕೊಡಬೇಕಾಗುತ್ತೆ. ಆ ಸ್ಟೇಟ್ ಗೌರ್ಮೆಂಟ್ಸ್ ಅವ್ರು ನಾವು ಕೊಡೋಕ್ಕಾಗಲ್ಲ ಅಂತ ಏನೋ ಒಂದು ಮಾಹಿತಿ ಕೊಡ್ತಾರೋ ಇದು ಇದರಿಂದ ಈ ಮೂರು ಪ್ರಾಜೆಕ್ಟ್ಸು ಈ ಹಂತದಲ್ಲಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸೊ ಮತ್ತೆ ಈಗ ಕೃಷ್ಣಾ ನದಿ ನೀರು ಬಂದಿದೆ ಈಗ.
ಕುಡಿಯುವ ನೀರಿಗೆ ತುಂಬಾ
ಒಬ್ರು ಕೇಳ್ರ ಅಲ್ಲಿಗೆ.
ಕುಪ್ಪಂಗೆ ನೀರು ಬಂದಿಲ್ಲ. ಅವ್ರು ಮಾತು ಕೊಟ್ಟಿದ್ದಾರೆ, ಎಂ ಪಿ ಚುನಾವಣೆ ಗೆದ್ದರೆ ನಾವು ಕೃಷ್ಣಾ ನದಿ ನೀರು ಕೊಡ್ತೀವಿ ಅಂತ ಮಾತು.
ಸರ್, ಒಂದ್ಸತಿ ಯಾವುದು ವೈಜಾಗ್ ಸ್ಟೀಲ್ ಪ್ಲಾಂಟ್ ವಿಚಾರದಲ್ಲಿ ಮಾತಾಡುವಾಗ ನಾನು ಮತ್ತೆ ಕುಮಾರಸ್ವಾಮಿ ಸಾಹೇಬರು ಮತ್ತೆ ವೆಂಕಟೇಶ್ವರ ರೆಡ್ಡಿ ಸಾಹೇಬ್ರು ಅವತ್ತು ಬೇರೆ ವಿಚಾರಕ್ಕೆ ಬಂದಾಗ ಅಲ್ಲಿದ್ದಾಗ ಚಂದ್ರಬಾಬು ನಾಯ್ಡು ಅವ್ರನ್ನ ಕೇಳಿದ್ವಿ ನಾವು, ಹಿಂಗೆ ಕೃಷ್ಣಾ ನದಿ ನೀರು ಬೇಕು ಅಂತ. ಯಾವ ಪ್ಲಾನ್ ಅಲ್ಲಿ ನೀವು ಇದು ಇನ್ಕ್ಲೂಡ್ ಮಾಡ್ತಾ ಇದ್ದೀರಾ ಅಂದಾಗ ನಾವು ಸೇಮ್ ಏನು ನೀವು ಹೇಳ್ತಾ ಇರೋ ಕುಪ್ಪಂಗೆ ಬಂದಿದೆ, ಮದನಪಲ್ಲಿ ಮೇಲೆ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟರ್ ಮೇ ಹಿಂದೆ ಒಂದು ರಿಸರ್ವಾಯರ್ ಇದೆ. ಅದರಿಂದ ನಾವು ಮಳೆಗಾಲದಲ್ಲಿ ನಮಗೆ ಒಂದು ಹದಿನೈದು ಟಿ ಎಂ ಸಿ ಕುಡಿಯೋ ನೀರಿಗೆ ಪಂಪ್ ಮಾಡ್ಕೊಂತೀವಿ ನಾವು, ಏನು ಕೆ ಸಿ ವ್ಯಾಲಿ ಹೆಂಗೆ ಪಂಪ್ ಮಾಡ್ಕೊಂತಾರೆ ಹಂಗೆ ಮಾಡ್ಕೊಂತೀವಿ ಅಂತ ಹೇಳಿದಾಗ ಅದನ್ನ ಒಂದು ರಫ್ ಡ್ರಾಫ್ಟ್ ಒಂದು ಕೊಡಿ ಅಂತ ಕೇಳಿದ್ದಾರೆ. ಸುಮಾರು ಒಂದು ಒಂದೂವರೆ ತಿಂಗಳಿಂದೆ ನಮ್ಮ ಮದನಪಲ್ಲಿ ಎಮ್ ಎಲ್ ಎ ಹತ್ರ ಹೋಗಿ ಅವರು ಏನು ಡಿ ಪಿ ಆರ್ ಮಾಡ್ಕೊಂಡಿದ್ದಾರೆ, ಜೆ ಜೆ ಎಂ ಸ್ಕೀಮಲ್ಲಿ ಹೊಸ ಡಿ ಪಿ ಆರ್ ಮಾಡ್ಕೊಂಡಿದ್ದಾರೆ ಅವ್ರು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ಹಿಂದೆ ಮಾಡಿದ್ದಾರೆ. ಅದನ್ನು ನನಗೆ ವಾಟ್ಸಪ್ ಮಾಡಿದ್ದಾರೆ. ಇದು ಇನ್ನು ನಮ್ಮ ಸೆಷನ್ಸ್ ಆಗಿದೆ ಇವಾಗ ಸುಮ್ಮನೆ ಬರೋ ವಾರ ಯಾವಾಗಲಾದ್ರೂ ಹೋಗಿ ಆ ಡಿ ಪಿ ಆರ್ ಏನು ತಗೊಂಡಿದಾರೋ ಅವರು ಇಂಜಿನಿಯರ್ಗಳ ಜೊತೆ ಮಾತಾಡಿ ನಮ್ಮ ಮೈನರ್ ಇರಿಗೇಷನ್ ಮತ್ತೆ ನಮ್ಮ ಡ್ರಿಂಕಿಂಗ್ ವಾಟರ್ ಸಪ್ಲೈ ಏನು ಜೆ ಜೆ ಎಂ ಇಂಜಿನಿಯರ್ಸ್ ಇದ್ದಾರೆ ಅವ್ರನ್ನೂ ಕರ್ಕೊ ಬರ್ತೀನಿ ಅಂತ ಹೇಳಿದ್ದೀನಿ. ಸುಮಾರು ನೆಕ್ಸ್ಟ್ ವಾರ ಹೋಗಿ ಒಂದು ಮಿನಿ ಡ್ರಾಫ್ಟ್ ಮಾಡಿ ಅಂದ್ರೆ ಹೆಂಗ್ ಆಗ್ಬೋದು ಅಂತ ಅದು ಮಾಡಿ ಅದಾದ್ಮೇಲೆ ಕುಮಾರಸ್ವಾಮಿ ಅವ್ರ ಹತ್ರ ಹೋದಾಗ ನಮ್ಮ ಕೋಲಾರ ಜಿಲ್ಲೆ ನಮ್ಮ ಶಾಸಕರು ಇಬ್ಬರು ಶಾಸಕರು ಮತ್ತೆ ನಮ್ಮ ಜೆ ಡಿ ಎಸ್ ಮುಖಂಡರು ಎಲ್ಲಾರನ್ನೂ ಕರ್ಕೊಂಡು ಹೋಗಿ ಒಂದ್ಸತಿ ಎಕ್ಸ್ಪ್ಲೇನ್ ಮಾಡಿ ಅವರು ಏನಾದರೂ ಚಂದ್ರಬಾಬು ನಾಯ್ಡು ಹತ್ರ ಮಾತಾಡಿ ಹಿಂಗೆ ಮಾಡ್ಬೋದು ಅಂತ ಒಂದು ಇದಕ್ಕೆ ತಗೊಂಡ್ರೆ ಅದಾದ್ಮೇಲೆ ಒಂದು ಡಿ ಪಿ ಆರ್ ರೆಡಿ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಟಿ ಡಿ ಪಿ ಎಂ ಪಿಸ್ನು ನಾನು ಅಲ್ಲಿ ಸೆಷನ್ಸ್ ಅಲ್ಲಿ ಸಿಕ್ಕಿದಾಗ ಮಾತಾಡಿದಾಗ ನಮ್ದೇನು ಇದಕ್ಕೆ ಅಭ್ಯಂತರ ಇಲ್ಲ, ಬರೀ ಮಾನ್ಸೂನ್ ಟೈಮ್ಸ್ ಅಲ್ಲಿ ಮಾತ್ರ, ಅಂದ್ರೆ ಮಳೆಗಾಲದಲ್ಲಿ ಮಾತ್ರ. ಯಾಕಂದ್ರೆ ಹೋದ ವರ್ಷ ಸುಮಾರು ಎಂಟುನೂರ ತೊಂಬತ್ತು ಟಿ ಎಂ ಸಿ ಸಮುದ್ರಕ್ಕೆ ಹೋಗಿದೆ ಆಲ್ಮಟ್ಟಿ ಡ್ಯಾಮಿಂದ. ಸೊ ಅದನ್ನ ಡೈವರ್ಟ್ ಮಾಡಿಸಿ ನಮ್ಗೆ ಕೊಡಿ ಅಂತ ಕೇಳ್ತಾ ಇದೀವಿ. ನಾವು ಕೇಳ್ತಾ ಇರೋದು ಬರೀ ಹದಿನೈದಿಂದ ಇಪ್ಪತ್ತು ಟಿ ಎಂ ಸಿ ಅಷ್ಟೇ ಅಂತ ಕೇಳಿದ್ದೀನಿ. ಆ ಎಂ ಎಂ ಪಿಗಳು ಯಾರು ಏನು ಪ್ರಾಬ್ಲಮ್ ಕ್ರಿಯೇಟ್ ಮಾಡದೆ ಆಯ್ತು ನಿಮ್ ಜೊತೆ ಇರ್ತೀವಿ ಅಂತ ಹೇಳಿದ್ದಾರೆ. ಸೊ ಒಂದು ಬೆಳವಣಿಗೆ ಇದು ಬಂದಿದೆ ಒಂದು ಹಂತದಲ್ಲಿ. ಸೆಕೆಂಡ್ ಹಂತದಲ್ಲಿ ಹೋದಾಗ ಕುಮಾರಸ್ವಾಮಿ ಅವ್ರನ್ನ ಮತ್ತೆ ದೇವೇಗೌಡರು ಸಾಹೇಬ್ರು ಮಾಡುವಾಗ ಮಾತಾಡುವಾಗ ಅವಾಗ ನಮ್ಮ ಶಾಸಕರು ನಮ್ಮ ಎಲ್ಲಾರನ್ನೂ ಕರ್ಕೊಂಡು ಹೋಗಿ ಒಂದು ಒಂದು ಡ್ರಾಫ್ಟ್ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ನಿಗೋಣ.
ఎడిట్ చేసుకుంటాం ఇప్పుడు తగ్గుంటే.
ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸనం ಸಮರ್ಪಯಾಮಿ, ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ, ಆವರಣಾತ್ ಸುವರ್ಣಾಕ್ಷತಾಂ ಸಮರ್ಪಯಾಮಿ, ಆವರಣಾಕ್ಷತಾಂ ಸಮರ್ಪಯಾಮಿ, ಆವರಣಾಕ್ಷತಾಂ ಸಮರ್ಪಯಾಮಿ, ಆಸనం ಸಮರ್ಪಯಾಮಿ, ಸಮರ್ಪಯಾಮಿ. ಮಹಾಪುರುಷ.
ಕಳಿಸಿ ಬಿಡು ಅಂಜಣ್ಣ.
తదేవ లగ్నం తారాబలం చంద్రబలం విద్యాబలం లక్ష్మీపతే స్మరామి. అయం ముహూర్తమస్తు.
ಸೈಡಿಂದ ಬನ್ನಿ ಸರ್.